Hi friends.
Hi ಹುಡುಗರ.
ಅಂಕಲ್, ನಮ್ದು ಸೆಕೆಂಡ್ ಪ್ರೈಸ್.
ಅಂಕಲ್ ಅಲ್ಲ, ನನ್ನ ಅಣ್ಣ. ಹಾಯ್, ಹಲೋ, ನಮಸ್ಕಾರ ಗುರು, ಎಲ್ಲ ಹೇಗಿದ್ದೀರಾ? ನಾನಂತೂ ಮಸ್ತಾಗಿದ್ದೀನಿ. ಇವತ್ತೇನು ಸ್ಪೆಷಲ್ ಡೇ ಗೊತ್ತಾ? ಇವತ್ತು ಆಗಸ್ಟ್ 15. ಆಗಸ್ಟ್ 15 ಅಂದರೆ ಆಗಸ್ಟ್ 15. ಏನು ಇವತ್ತು ಅಂದರೆ ಇವತ್ತು ಸ್ಪೆಷಲ್ ಡೇ. ಸ್ಪೆಷಲ್ ಡೇ ಆಗಿದ್ದರಿಂದ ನಿಮಗೆ ಹೇಳೋ ಅವಶ್ಯಕತೆ ನನಗಿಲ್ಲ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಗುರು, ಎಲ್ಲರಿಗೂ Independence Day, happy Independence Day, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಶ್ರೀರಂಗಪಟ್ಟಣ ಸ್ಟೇಡಿಯಮಲ್ಲಿ ಫಂಕ್ಷನ್ ಮಾಡ್ತಾರೆ ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತ. ಗುರು, ಯಾವ ಥರ ಯಾವ ಮಟ್ಟಿಗೆ ಫಂಕ್ಷನ್ ಮಾಡ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ, ಅದನ್ನ ನಾನು ನಿಮಗೆ ತೋರಿಸ್ತೀನಿ.
ತಾಲೂಕಿನಿಂದ ವಿವಿಧ
ಇದೇ ನಮ್ಮ ಶ್ರೀರಂಗಪಟ್ಟಣ ಸ್ಟೇಡಿಯಂ.
ಭಾಗವಹಿಸಿದಂತಹ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವಂತಹ ಕಾರ್ಯಕ್ರಮ
ಗುರು, ಇದೇ ನಾನು ಓದಿದ ಸ್ಕೂಲ್ನ ಸ್ಟೂಡೆಂಟ್ಸು ಇವರೆಲ್ಲ, ಅಲ್ಲಿ ಕೂತಿರೋರೆಲ್ಲ ನಮ್ಮ ಟೀಚರ್ಸು. ನಂತರ ಇಲ್ಲೇ ನಾನು ಓದಿದ್ದು. ನಾನಂತೂ ಒಂದಿನೂ ಪಾರ್ಟಿಸಿಪೇಟ್ ಮಾಡಲಿಲ್ಲ, ಯಾವ ಇಂಡಿಪೆಂಡೆನ್ಸ್ ಡೇನೂ ಮಾಡಲಿಲ್ಲ, ಆ್ಯನ್ಯುವಲ್ ಡೇ ಯಾವುದ್ರಲ್ಲೂ ಮಾಡಲಿಲ್ಲ, ಇವನು ಮಾಡಲಿಲ್ಲ. ನಾವು ಸುಮ್ಕೆ ಕುತ್ಕೊಂಡು ನೋಡೋರು ಅಷ್ಟೇ ಪ್ರೇಕ್ಷಕರು. ನಮ್ದೇನು ಕೆಲಸ ಇಲ್ಲ. ಇಂಡಿಪೆಂಡೆನ್ಸ್ ಡೇ ಬರುವ ಇಲ್ಲೆಲ್ಲ ಕ್ವಾಟ್ಲೆ ಮಾಡ್ಕೊಂಡು ತಿರ್ಗಾಡುವ ಬಾ. ಇಲ್ಲೊಂದು ಮೂರು ಜನ ಕೂತಾರೆ. ಹಾಯ್ ಹುಡುಗರ, ಡ್ಯಾನ್ಸ್ ಏನೋ ನಿಮ್ರದೇ? ಡ್ಯಾನ್ಸು ಮಾರ್ಚ್ ಫಸ್ಟು ಮಾಡಿದ್ರಾ? ಚೆನ್ನಾಗಿ ಮಾಡಿದ್ರಾ? ಯಾವ ಸ್ಕೂಲವರು? ಯಾವುದು?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಎಲ್ಲಿ ಬರೋದು? ಗುಂಬಾಜ್ ರೋಡು. ಸರಿ ಸರಿ ಸರಿ. ಊಟ ಮಾಡಿದ್ರೆ ಎಲ್ರದುವೆ? ಅವನೊಬ್ಬ ಮಾಡ್ತಾನೆ, ನಮ್ದಾಯ್ತು, ಮನೆಯಲ್ಲೇ ಮಾಡ್ಕೊಬಂದು ಮಾಡ್ರಿ. ಆಯ್ತು, ನಿಮ್ಮದೇ ಪ್ರೈಸು. ಎಲ್ಲ ಜಲ ಜಗಲ ಜಲ ಜಲ ಅಂತ ಮಿಂಚಿ ಹೊಡಿತವ್ರೆ ಡ್ಯಾನ್ಸ್ಗೋಸ್ಕರ. ಎಲ್ರಿಗೂ ಆಲ್ the best ಕಣ್ರ.
ಏಸ್ವಾ ದೇವ್ರು ಇಂದ್ರ ಅಂತ ನಮ್ಮಪ್ಪ ನನ್ಗಿಟ್ರೆ ಹೆಸರನ್ನ ನಾನು ಗಾಡಿ ಇಟ್ಟಿದ್ದೀನಿ. ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಐರಾವತ ಬಂದ್ರೆ ಬಿರುಗಾಳಿ.
ಹಿಂಗಲ್ಲ ಹಿಂಗ ಸೋಡಾ ಸ್ಮಾರ್ಟ್ ಆಗಿದ್ದೀನಾ? ಸೋಡಾ ನೋಡು, ಹ್ಯಾಂಡ್ಸಮ್ ಹೃತಿಕ್ ರೋಷನ್ ಥರ ಇಲ್ವಾ? ಶರತ್ಚಂದ್ರ ಬಾವ ಒಂಥರ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಬಾಬಾ. ಕನ್ನಡಕ ಹಾಕೊಳ್ಳೋ, ಕಂಟೆಂಟ್ ಕೊಡ್ತೀನಿ ಅಂದ್ರೆ ಕನ್ನಡಕ ಹಾಕೊಳ್ಳೋ. ಏನೂ ಇಲ್ಲ, ಸುಮ್ ತರಲೆ ಮಾಡೋದೇ ಒಂದ್ ಕಡೆ ಚೇಷ್ಟೆ.
My aim is to become a successful person in the future.
Hi friends. ನೋಡಿ, ನಮ್ಮ ವರುಣು ನಮ್ಮ ಶಿಷ್ಯ, ಅವನು ಓದಿದ ಸ್ಕೂಲ್ ಇದೆ. ಹೇಳ ನಿಮ್ಮ ಓದಿದ ಸ್ಕೂಲ್ ಬಗ್ಗೆ.
ಹಾಂ, ನಾನು ಓದಿದ school New Oxford Public School. SSLC ಇಲ್ಲೇ ಪಾಸ್ ಮಾಡಿದ್ದು, UKGನೇ ಇಲ್ಲೇ. ಹಾಂ, ಅದೆಲ್ಲ ಹೇಳ್ಬಾರ್ದು.
ಎಷ್ಟು ಮಾರ್ಕ್ಸ್ ಅದೇ ಹೇಳ್ಬೇಕು.
73%.
You want to become successful person.
ಹಾಂ, ಓಂ ಶಕ್ತಿ ಮೂರು ಜನನೂ ಡ್ಯಾನ್ಸಾ? ಎಷ್ಟನೇ ಕ್ಲಾಸು?
6.
6 ಸ್ಟ್ಯಾಂಡರ್ಡು. ನಿಂದ ಎಷ್ಟನೇ ಕ್ಲಾಸು?
7th.
ಅದಕ್ಕೆ ಪುಟಿ ಅಂದ. ನೀನೇನು ಮಾಡ್ತಿದ್ಯಾ ಪುಟ?
ನಾವು ಎಕ್ಸ್ ನ್ಯೂ ಆಕ್ಸ್ಫರ್ಡ್ ನಾವು.
Ex student of New Oxford. ಈಗ ಬರೀಕಿಲ್ವಲ್ಲ ಪರ್ಸಿಂದ ನಿಂಗೆ ಏನು ಇಷ್ಟು ದುಡ್ಡು ಮಡಗಿದ್ಯೋ?
ಯಾರ್ಯಾರ್ದ ಫೋಟೋ ಎಲ್ಲ ಮುಡುಗಿದ್ದು
ನಂದೇ ಕಣ ಪಾಸ್ ಅದು.
ಪಾಕಿಸ್ತಾನ ಇದ್ದಂಗೆ ಅವನು ಅಂತಲ್ಲ ಕಣ ಅವನಲ್ಲ ಪಾಕಿಸ್ತಾನ.
ಬೈಲಿ ಬೈಲಿ
ಒಂದ್ ಜೋಕ್ಸ್ ಹೇಳು, ಒಂದ್ ಜೋಕ್ಸ್ ಹೇಳು.
ಬೈಲಿ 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 ಪುಟ.
ಬಾಯ್ಲಿ ದಿಗಂತ ಒಂದ್ ನಿಮಿಷ, ಬಾಯ್ಲಿ ಬಾಯ್ಲಿ ಒಂದೇ ನಿಮಿಷ. ನೀನ್ ಇಲ್ಲಿ. ನಿನ್ನ ಹೆಸರೇನು? ದಿಗಂತ್. ಫುಲ್ ನೇಮ್ ಏನು?
ಏನಾರು ಒಂದು ಡೈಲಾಗ್ ಹೇಳು, ಯಾವ್ದಾರು ಮೂವಿ,
HS Diganth Gowda.
ಯಾವ್ದಾರು ಒಂದು ಡೈಲಾಗ್ ಹೇಳು ಮೂವಿದು.
ಯಾವ ಸ್ಕೂಲು? ಯಾವ school? Oxford Public School in Srirangapatna.
ಏನಾರು ಒಂದು ಡೈಲಾಗ್ ಹೇಳು, ಮೂವಿ ಡೈಲಾಗ್ ಹೇಳ.
ಯಾವ್ದಾದ್ರು ಮೂವಿ ಡೈಲಾಗ್ ಹೇಳು ನೋಡೋಣ.
ಏ ಇಲ್ಲ, ನಾಚ್ಕೊಂಬೇಡ, ಹೇಳ.
ಇಲ್ಲ, ಸ್ಟೆಪ್ ಹಾಕು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಹಾ, ಅಥವಾ ನಮ್
ಇಲ್ದರೆ ಬಂದರೋ ಬಂದರೋ,
ಸ್ಟೆಪ್ ಹಾಕೋ, ಬ್ಯಾಂಗಲ್ ಬಂಗಾರಿ ಸ್ಟೆಪ್ ಹಾಕೋ,
ಯಾವ್ದಾದ್ರು ಒಂದು ಡ್ಯಾನ್ಸ್ ಆಡು.
ಇಲ್ದರೆ ಬಾವ ಬಂದರೋ ಹಾಕು, ಬಾವ ಬಂದರೋ.
ಸ್ಟೆಪ್ ಹಾಕೋ.
ನಮ್ಮ ಬಾವ ಇಲ್ಲೇ ಇಲ್ವಾ?
ಡ್ಯಾನ್ಸ್ ಆಡ, ಒಂದ್ ಸ್ಟೆಪ್ ಹಾಕೋ, ಬ್ಯಾಂಗಲ್ ಬಂಗಾರಿ ಅಂತ.
ಈಗ ಸ್ಟೆಪ್ ಹಾಕ್ತಾನಂತೆ, ಬರೀ ಸ್ಟೆಪ್ ನೋಡಿದ್ರ
ಒಂದ್ ಬ್ಯಾಂಗಲ್ ಬಂಗಾರಿ ಸ್ಟೆಪ್ ಹಾಕೋ, ಒಂದೇ ಒಂದು ಸ್ಟೆಪ್ ಕಣ, ಒಂದೇ ಒಂದು ಸ್ಟೆಪ್.
ಏ ಬೇಡ ಬಿಡೋ, ಮ್ಯಾಮೆಲ್ಲ
ಇಲ್ಲ, ಒಂದೇ ಒಂದು ಸ್ಟೆಪ್.
ಒಂದೇ ಒಂದು ಸ್ಟೆಪ್
ಬ್ಯಾಂಗಲ್ ಬಂಗಾರಿ ಹಿಂಗ್ ಎರಡು ಸತಿ ಹಿಂಗ್ ಅಂದ್ಬಿಡ್ಬೇಕು, ಸಾಕು.
ಅಷ್ಟೇ ಸಾಕು. ಸಾಕ್ ಬಿಡಿ, ಸಾಕ್ ಬಿಡಿ. ಬನ್ನಿ ಬನ್ನಿ ಬನ್ನಿ, ಇನ್ನೊಬ್ರು ಮಾತಾಡ್ಸೋದ.
ಬನ್ನಿ. ಹಾಂ, ಏನು ಕಾನ್ಫಿಡೆನ್ಸು?
ಆ ಹುಡ್ಗಂಗಿರೋ ಸೆನ್ಸು ಇಲ್ವಲ್ಲ ನಿನ್ಗೆ.
Thank you ಚಿನ್ನ, thank you. ಒಂದು ಸ್ವಲ್ಪ ಕಾನ್ಫಿಡೆನ್ಸು ಇಲ್ವಲ್ಲೋ?
ನೋಡಿ, ಚಿಕ್ಕ ಹುಡ್ಗ ನಮ್ ವರುಣ್ ಬ್ಲಾಗರ್ಗೆ ಬ್ಲಾಗ್ ಮಾಡಕ್ಕೆ ಸ್ವಲ್ಪ ಬರ್ತಾ ಇಲ್ಲ. ಈ ಚಿಕ್ಕ ಹುಡ್ಗ ಹೇಳ್ಕೊಡ್ತಾವನೆ ಹೆಂಗ್ ಮಾಡೋದು ಏನು ಅಂತೆಲ್ಲ.
ಈಗ ಯಾವ ಸ್ಕೂಲ್ಗೆ ಹೋಗೋಣ? ಇದ್ ಮಾಡ್ಸಕ್ಕೆ ಎಲ್ಲ ಸ್ಕೂಲ್ ಇದೆ.
ಸ್ಟೂಡೆಂಟ್ಸ್ ಹತ್ರನೇ ಹೋಗೋಣ.
ಅದೇ ಯಾವ ಸ್ಕೂಲ್ಗೆ ಹೋಗೋಣ? ಸುಮ್ಮ ವಿದ್ಯಾಭಾರತಿಗೆ ಹೋಗೋಣ ಬನ್ನಿ.
ಅಲ್ಲೇ ಅಲ್ಲೊಂದು ಗುಂಪು ಕೂತೈತಲ್ಲ, ಅಲ್ಲೊಂದು ಗುಂಪು ಕೂತೈತಲ್ಲ, ರೆಡ್ ಯೂನಿಫಾರ್ಮು.
ವಿದ್ಯಾಭಾರತಿ, ಅದು ವಿದ್ಯಾಭಾರತಿಗೆ ಹೋಗೋಣ.
ಬಾ ಬಾ.
ವಿದ್ಯಾಭಾರತಿಗೆ ಹೋಗೋಣ.
ನಮ್ಮ ಹುಡುಗ, ನಮ್ಮ ಸ್ಕೂಲ್ ಹುಡುಗ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾನೆ. ಅವನಿಗೋಸ್ಕರ ಎಲ್ಲ ಒಂದು ಲೈಕ್ ಮಾಡಬೇಕು. ಆಯ್ ಮಾಡ್ರು, ನಮಸ್ಕಾರ ಎಲ್ರಿಗೂ, ನಮಸ್ಕಾರ.
ನಿಮ್ಮ ಹೆಸರು?
ಇದೇನಕ್ಕೆಲ್ಲ ಇಲ್ಲಿ ಸೇರಿದ್ದೀರಾ?
ಹೆಸರು? ಸೂರ್ಯ.
ಸುಮ್ಮನೆ ಸುಮ್ಮನೆ ಬರ್ತೀರಾ? ಹಾಂ, ಮಲಗಮ್ಮ ಮಾಡ್ತೀರಾ? ಯಾವ ಸ್ಕೂಲ್ನವರು? ಹಾಂ, ಎಲ್ರಿಗೂ ಆಲ್ the best ಹೇಳ್ರ. ಹಾಂ,
ಬನ್ನಿ ಈಗ ಗೈಸ್, ಇಲ್ಲಿ ಇವರು ವಿಡಿಯೋ ಮಾಡಿ ಅಂತ ಕೊಟ್ರೆ ಏನ್ ಮಾಡ್ತಾರೆ ನೋಡಿ. ಇದಾಯ್ತು. ವಿಡಿಯೋ ಮಾಡಕ್ ಬಂದವರ ಅಥವಾ ತಿನ್ನಕ್ ಬಂದವರ ಗೊತ್ತಿಲ್ಲ. ಬನ್ನಿ ನೋಡೋಣ ಬನ್ನಿ.
ಬಾಸು ಸೆಟ್ಟಳ್ಳಿ SS ಬಂದವರೆ.
ಶೆಟ್ಟಳ್ಳಿ ಡಾನು.
ನಮ್ಮ ಬಾಸು, ನಮ್ಮ ಗುರುಗಳು.
ಏಯ್, ನಮ್ಮ ಶೆಟ್ಟಳ್ಳಿ ಡಾನು ಬಾಸ್. ಹಂಗೆ ಒಂದು ಅವಾಜಕ್ಕೆ ಏನು.
ಯಾರೋ 10 ಜನನ ಹೊಡೆದು ದಾನ ದಾನ ದಾನದವನಲ್ಲ ಕಣೆ ನಾನು. ನಾವು ಹೊಡೆದ್ರು 10 ಜನ ತಾನೇ.
ಹಾಂ.
ಯಾವುದು ಬನ್ನಿ ನೋಡೋದು ಯಾವ ಸ್ಕೂಲ್ದು ಅಂತ.
ಅದ್ಯಾರು ಬರ್ತಾರೋ ಇಲ್ವೋ ಗೊತ್ತಿಲ್ಲ. ನೀವಾದ್ರೂ ಒಂದ್ ಒಳ್ಳೆ ಕತೆ ಹೇಳಿ, ನಮ್ಗೆಲ್ಲ ಸಮಾಧಾನ ಆಗೋ ಥರ, ಖುಷಿ ಆಗೋ ಥರ.
ಹೇಳ್ತೀನಿ, ನಮ್ಮನ್ನೆಲ್ಲ ಕಾಪಾಡಕ್ ಬರೋ ಮಹಾತ್ಮನ ಕಥೆ ಹೇಳ್ತೀನಿ. ನಮಗೆ ಈ ಕಷ್ಟಗಳಿಂದ ಪರಿಹಾರ ಯಾವಾಗ ಸಿಗುತ್ತೋ, ನಮ್ಮನ್ನೆಲ್ಲ ಕಾಪಾಡೋಕೆ ಯಾವ ಪುಣ್ಯಾತ್ಮ ಅವತಾರ ಎತ್ತು ಬರ್ತಾನೋ. ಸಾವನ್ನು ಎದುರಿಸೋ ಸುಲ್ತಾನನಂತೆ, ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಈ ನೇಣು ಹಗ್ಗವು ನನ್ನ ದೇಹಕ್ಕೆ ಮಾತ್ರ, ಆದ್ರೆ ನನ್ನ ಸ್ವತಂತ್ರದ ಕನಸಿಗೆ ಯಾರು ನೇಣಾಕ್ತಾರೆ? ನನಗೆ ಗೊತ್ತು, ನನ್ನ ಮರಣದ ನಂತರ ಎಲ್ಲಾ ಭಾರತೀಯರ ಮೈಯಲ್ಲಿ ಸ್ವತಂತ್ರದ ರಕ್ತ ಹರಿದೇ ಹರಿಯುತ್ತೆ.
ಹೆಸರೇನು? ನನ್ನ ತಂದೆ ಹೆಸರು ಸ್ವಾತಂತ್ರ್ಯ. ಎಲ್ಲಿ ಇರುವುದು ನಿಮ್ಮ ಮನೆ? ನನ್ನ ಮನೆ ಜೈಲು.
ಇವನಿಗೆ 14 ಚಡಿಯೇಟುಗಳನ್ನು ಹೊಡೆದು ಕಳಿಸಿ.
ಇಲ್ಲಿಂದ ನವದುರ್ಗೆಯರು ಅನ್ಸುತ್ತೆ, ಹೌದೇನೇನಾ? ಹಾಂ.
ಮಾಡೋ ಮಾತಾಡೋ ಆರ್ಮಿ ಮ್ಯಾನ್.
ಹೇಳ್ಬೋದೈತೆ. ಪುಣ್ಯಾತ್ಮ ಪುಣ್ಯಾತ್ಮ ಶರಚಂದ್ರ ಪುಣ್ಯಾತ್ಮ ಗುರು ನನ್ನ ಪಾಲಿಗೆ ಸದ್ಯಕ್ಕೆ. ಮೂಲದ ಅಧ್ಯಾಯ ಪುಣ್ಯಾತ್ಮ ಪುಣ್ಯಾತ್ಮ. ಚಿಕ್ಕ ಮಕ್ಳಿಗೆಲ್ಲ ಪಾಪ ಕೊಟ್ಟನ್ ಗುರು, ಇವನ್ ಪುಣ್ಯಾತ್ಮ ಗುರು. ಶರತ್, ಹೆಂಗೈತೆ ಕೈ? ಸಖತ್ತಾಗೈತೆ ಅಲ್ವಾ ಗುರು? ಏನ್ ಸಖತ್ತಾಗೈತೆ ಅಲ್ವಾ ಕೂಲಿಂಗ್ ಗ್ಲಾಸ್ ನಮ್ಮ ಹುಡುಗಂದು?
ಫಾಸ್ಟ್ ಟ್ರ್ಯಾಕ್ ಅದು.
ಫಾಸ್ಟ್ ಟ್ರ್ಯಾಕಾ? ಬ್ರ್ಯಾಂಡೆಡು ಅಮ್ಮ, ಬ್ರ್ಯಾಂಡ್ ಬ್ರ್ಯಾಂಡ್. Thanks ಕಣ.
ನವದುರ್ಗ ಏನಿದ್ದಾರೆ ಈಗ ಬನ್ನಿ ನವದುರ್ಗ ನೋಡೋಣ.
ಕಿತ್ಕೊಂಡ್ ಕಿತ್ಕೊಂಡ್ ಮಾತಾಡ್ತಾನಿಲ್ಲ. ಸ್ಮಾರ್ಟಾಗಿ ಕಾಣ್ಬೇಕು ಬಿಡು, ನಾನೇ ಹಾಕಂತೀನಿ.
ನವದುರ್ಗ ಇನ್ನೂ ತುಂಬಾ ಇದಾರೆ, ಮಾತಾಡ್ಸೋಣ.
ಆ ಚಿಕ್ಕ ಹುಡುಗನ ಹತ್ರನೂ ಬಿಟ್ಟಿಲ್ಲ, ಕಿತ್ಕೊಂಡು ಹೆಂಗ ಹಾಕೊಂಡವನೆ ಇವನು.
ಕಿತ್ಕೊಳ್ಳೋದ್ರಲ್ಲಿರೋ ಮಜಾ ಇನ್ಯಾವ್ದ್ರಲ್ಲಿ ಇಲ್ಲ ಗುರು.
ಬೆಂಕಿ ಹಾಕ.
ಅಮೀಬಾ ಫಾತಿಮಾ.
ಇದು ಟಾಪರ್, ಅದಕ್ಕೆ ಏನೋ ಪ್ರಶಸ್ತಿ ಕೊಟ್ಟಿದ್ದಾರೆ, ಒಂದು ಫೋನು ಕೊಟ್ಟಿದ್ದಾರೆ ಪ್ರಶಸ್ತಿ ಮುಖಾಂತರ. ಜೊತೆಗೆ ಹುಡುಗ ಆಯ್ ಅನ್ಬೇಕಂತ ಆಯ್ ಅನ್ಬಿಡಪ್ಪ, ಇನ್ನೊಂದ್ಸಲ ಅನ್ಬಿಡ. ಆಯ್ ಆಯ್ ಬರ ಅದೆಲ್ಲ ಮೈಕು ಇಲ್ಲ ಆಯ್ತಾ?
ಫ್ರಂಟ್ ಕ್ಯಾಮ್ರಾ ಬತ್ತೇ ಇಲ್ಲ ಕಣೋ ನೀಟಾಗಿ.
ಫ್ರಂಟ್ ಕ್ಯಾಮ್ರಾ ಹಂಗೆ ಬರೋದು ಕಣ, ಅದು ಬ್ರೈಟ್ನೆಸ್ ಕೊಡ್ತೈತೆ, ಆಮೇಲೆ ಕ್ಲಿಯರ್ ಆಗಿ ಬರ್ತದೆ. ಗುರು, ನಮ್ಮ ಟೀಚರ್ಸ್ನ ಮಾತಾಡ್ಸಕ್ ಹೋಗ್ತಿದೀವಿ, ನಾನು ಮತ್ತೆ ನಮ್ಮ ಶರತ್ಚಂದ್ರ ಅವರು. ಬನ್ನಿ, ಬಾರ ಬರೋಣ ನೀನು ಬಾ. ಸ್ಕೂಲ್ ಹುಡುಗರ್ದು ಇನ್ನೇನು ಡ್ಯಾನ್ಸು ಸ್ಟಾರ್ಟ್ ಆಗ್ತೈತೆ ನವದುರ್ಗಿಯರ್ದು. ಬನ್ನಿ ತೋರಿಸ್ತೀನಿ ನಿಮಗೆ, ಇಲ್ಲೇ ಕೂತ್ಕೊಂಡು. ಗುರು ಸ್ಟಾರ್ಟ್ ಆಗಿದೆ ರೆಕಾರ್ಡಿಂಗು, ಡ್ಯಾನ್ಸಿಂಗು.
ನಮ್ಮ ದೇಶದಲ್ಲಿ ಮಹಿಳೆಯರ ಸುರಕ್ಷತೆಗೋಸ್ಕರ ಹಲವಾರು ಕಾನೂನು ತಂದಿದ್ದಾರೆ. ಆದರೂ ಸಹ ಹಲವಾರು ಕಡೆ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತಲೇ ಇದೆ. ಈ ದೌರ್ಜನ್ಯದಿಂದ ಮಹಿಳೆಯರು ಉದ್ಯೋಗಕ್ಕೆ ಬರಲು ನಿರಾಕರಿಸುತ್ತಿದ್ದಾರೆ ಮತ್ತು ಅವರ ಮನೆಯವರೂ ಸಹ ಮಹಿಳೆಯರನ್ನು ಕೆಲಸಕ್ಕೆ ಕಳುಹಿಸಲು ಹಿಂಜರಿಯುತ್ತಿದ್ದಾರೆ. ಆ ಎಲ್ಲ ನೋವನ್ನು ಸಹಿಸಿಕೊಂಡು ಬಂದ ಆ ಮಹಿಳೆಯರ ಮೇಲೂ ದೌರ್ಜನ್ಯ ನಡೆಯುತ್ತಿದೆ. ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ಅವರ ಮನೆಯ ಸದಸ್ಯರಿಗೂ ತಿಳಿಸಲಾಗದೆ ಮತ್ತು ಸಮಾಜದ ಮುಂದೆ ನಿಲ್ಲಲಾಗದೆ ಆ ನೋವನ್ನು ಅವರೇ ಸಹಿಸಿಕೊಂಡು ದುಃಖವನ್ನು ಅನುಭವಿಸುತ್ತಿದ್ದಾರೆ. ನಾವು ಮಹಿಳೆಯರನ್ನು ಭಾರತ ಮಾತೆ ಮತ್ತು ಭೂಮಿ ತಾಯಿಗೆ ಹೋಲಿಸಿದ್ದರೂ ಸಹ ಅವರ ಮೇಲೆ ನಾವೇ ಹಲವಾರು ಕಡೆ ದೌರ್ಜನ್ಯವನ್ನು ಎಸಗುತ್ತಿದ್ದೇವೆ. ಈ ಎಲ್ಲಾ ದೌರ್ಜನ್ಯವನ್ನು ತಡೆಯಲು ನಮ್ಮ ಕಾನೂನು ಕಾಳಿಯ ರೂಪದಲ್ಲಿ ಅವರಿಗೆ ಶಿಕ್ಷೆ ನೀಡಬೇಕು. ಇಲ್ಲದಿದ್ದರೆ ಆ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರೇ ಮಹಾಕಾಳಿಯ ರೂಪದಲ್ಲಿ ಹೋರಾಡಬೇಕು.
ಓ ಶರತ್ ಫೋಟೋಗ್ರಾಫರ್ ಗುರು, ನಮ್ ಶರತ್ ಚಂದ್ರ ಅವರು ಫೋಟೋಗ್ರಫಿ ಮಾಡ್ತಾವ್ರೆ. ಮುಸ್ತಫಾ ನಮ್ ಹಿಂದಿ ಟೀಚರು, ಮ್ಯಾಥ್ಸ್ ಟೀಚರು, ನಮ್ Hindi teacher maths teacher both 2 in 1. ಹೊಡ್ದಿ ಹೊಡ್ದಿ ಇಷ್ಟು ದೊಡ್ಡದು ಮಾಡಿದ್ರೆ
ನಾನು ಸೇರ್ಬಿಟ್ಟಿದ್ದೀನಿ.
ಚೆನ್ನಾಗಿ ಬಾರ್ಸವ್ರೆ. ಕೈಯೆಲ್ಲ ಕೆಂಪಗ್ ಮಾಡೋರ್ ಗುರು ಚಿಕ್ಕ ವಯಸ್ಸಲ್ಲಿ. ನಮ್ ಪ್ರೈಮರಿ ಸ್ಕೂಲ್ ಟೀಚರು ಚೆನ್ನಾಗಿ ಕೈಯೆಲ್ಲ ಕೆಂಪಗ್ ಮಾಡಿರೋರು.
ಕುಡ್ಲುಗುಪ್ಪೆ ನಮ್ ಟ್ರೈಲರ್ ಅಂಕಲ್, ಟ್ರೈಲರ್ ಅಂಕಲ್ ಚೆನ್ನಾಗಿದ್ದೀರಾ?
ನಾನು ಏನಪ್ಪ ಚೆನ್ನಾಗಿದೆ, ಫೈನ್ ಗುಡ್.
ಶರತ್ಚಂದ್ರ ಅವರು ಮ್ಯಾಮ್ ಜೊತೆ ಮಾತಾಡ್ತವ್ರೆ. ನೀವು ಚೆನ್ನಾಗಿದ್ದೀರಾ?
ಈಗ ಅವರು
ಹೊಸ್ದಾಗಿ ನೋಡಿದೀನಿ, ಗೊತ್ತು, ನೋಡಿದೀನಿ, ಗೊತ್ತು. ಇವರು ಶ್ವೇತಾ ಮ್ಯಾಮು ಗೊತ್ತಿಲ್ವಾ? ಶ್ವೇತಾ ಮ್ಯಾಮು
ನನ್ ಕ್ಯಾಶ್ ಕೊಡೋರು ಇವರೇ ಹೊಡೀರಿ.
ಕ್ಯಾಶ್ ನಮ್ಗೊಂದ್ ಸ್ವಲ್ಪ ಬೇಕಲ್ಲ.
ಇವ್ರು ಜಾಸ್ತಿ ಕೊಡ್ತಾರೆ ಪಾಪ, ಅದೆಲ್ಲ ಹೇಳ್ಬಾರ್ದು. ಇವ್ರಿಗೆ ಅಭಿಮಾನ ಮಾಡ್ಬೇಕು ಇವತ್ತು ಜಾಸ್ತಿ.
Bye ma'am. At present ನಮ್ ಸ್ಕೂಲ್ HMM ಯಾರು ಗೊತ್ತಾ? ಐಶ್ವರ್ಯ ಮ್ಯಾಮ್ ಅನ್ಬಿಟ್ಟು. Aishwarya ma'am at present HM ma'am. ಇವ್ರ ತಾಯಿ ನಮ್ಮ HM ಆಗಿದ್ರು,
ನಾನು ಅವಾಗ
HM ಆಗಿಲ್ಲ, ಇಂಗ್ಲೀಷ್ ಟೀಚರ್ ಆಗಿದ್ರು ನಾವಿದಾಗ.
thank you.
ಚೆನ್ನಾಗಿದ್ದೀರಾ ಪಾಪು? ಚೆನ್ನಾಗಿದ್ದಾಳಾ? ಸೆಲ್ಫಿ ಸೆಲ್ಫಿ ಹಾಯ್ ಮಾಡಿ ನಮ್ ದೇವಿ ತಾಯಿ. ನೋಡಿ ಗುರು, ನಮ್ ಶರತ್ಚಂದ್ರನಾರು ಜಾಸ್ತಿ ಮಾಡಿದ್ರೆ ಹಂಗೆ ಚುಚ್ಬಿಡೋದು. ಪುಟೇ ಪಪ್ಪುಡಾಗಿದೆ. ಬ್ಯಾಡ್ವಾ ಬ್ಯಾಡ್ವಾ? ಸ್ಮೈಲ್ ನೋಡಿ ಎಲ್ಲ ದೇವಿಗಳು. ಭಯ ಆಯ್ತೈತೆ ಗುರು. ಹಾಯ್, ಏನಾಗಿದೆ ಇವತ್ತು ನೀನು? ಹೇಳಲ್ಲ, ಇದ್ಯಾಕ ನಾಚ್ಕತೀಯ?
ಅಂಕಲ್ ನಮ್ದು ಸೆಕೆಂಡ್ ಪ್ರೈಸ್.
ಲೇ ಅಂಕಲ್ ಅಲ್ಲ, ನನ್ನ ಅಣ್ಣ.
ಅಣ್ಣ, ನಮ್ದು New Oxford public school second prize ಬಂದಿದೆ.
ಹಾ, ಖುಷಿ ಆಯ್ತಾಯ್ತಾ?
ತುಂಬಾ ಖುಷಿ ಆಗ್ತೈತೆ.
ಬಾಯ್, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ಬಾಯ್.
ಚೆನ್ನಾಗಿ ಡ್ಯಾನ್ಸ್ ಮಾಡಿದೀವಿ. ಇನ್ನ ಹಿಂಗೇನೆ ಫಸ್ಟ್ ಪ್ರೈಸ್ ಬರಂಗೆ, ಮುಂದಿನ ಸರಿನೂ ಫಸ್ಟ್ ಪ್ರೈಸ್.
ಆಯ್ತು, ಹೆದರ್ಕೋಬೇಡ, ಬಾಯ್ ಕಣ. ಏನಾಗಿದೆ ನೀನು? ಇಂಡಿಯನ್ ಆರ್ಮಿ ಅಲ್ವಾ? ಆರ್ಮಿ ಅಲ್ವಾ, ಹೆದರ್ಕೋಬಾರ್ದು. ಶೂಟ್ ಮಾಡೋ ಹಂಗೆ ಹಂಗೆ ಟೆರರಿಸ್ಟ್ಗಳು ಬಂದ್ರೆ ಶೂಟ್ ಮಾಡ್ಬಿಡ್ತೀನಿ ನಾನು. ಟೆರರಿಸ್ಟ್ಗಳು ಏನಾರು ಬಂದ್ರೆ ಶೂಟ್ ಮಾಡ್ಬಿಡ್ತೀನಿ ನಾನು.
ಪಾಕಿಸ್ತಾನದವ್ರು ಶೂಟ್ ಮಾಡ್ತಾರೆ.
ಟೆರರಿಸ್ಟ್ಗಳು ಬಂದ್ರೆ ಶೂಟ್ ಮಾಡ್ಬಿಡ್ತೀವಿ, ಹೆದರ್ಕೊಳ್ಳಲ್ಲ ನಾವು ಇಂಡಿಯಾದವ್ರು. ಆಯ್ತು, ಬಾಯ್. ಏನ್ ನಿನ್ನ ಹೆಸರು? ಭುವನ್. ಬಾಯ್. ಧ್ರುವನ್, ಬಾಯ್. ಗುರು, ಹೇಗಿತ್ತು ನಮ್ಮ ಹುಡ್ಗ ಆರ್ಮಿ? ಅದು ಸ್ವಲ್ಪ ಹೆದರ್ಕೊಬಿಟ್ಟ. ಏನ್ ಹೆಸರು? ಅಭಿ. ಏನು ಹೇಳಿ ಅಭಿ ಅವರೇ? ಓನ್ ಇವತ್ತೇನು ಹೇಳ್ಬಿಡು, ಏನಾರು ಹೇಳೋದಿದ್ದದ ಇಂಡಿಪೆಂಡೆನ್ಸ್ ದಿನ?
ಇಂಡಿಪೆಂಡೆನ್ಸ್ ಡೇ.
ನಾಚ್ಕೋಬೇಡ, ಹೇಳೋ. ಆಯ್ತು ಬಿಡು, ನಮ್ಮ ಹುಡ್ಗ ನಾಚ್ಕೋತಾನ ಬಿಡಿ ಗುರು ಅಂತ ನೋಡಿ. ಫೋಟೋ ನಿಮ್ ಫೋಟೋ. ಶರತ್ ಚಂದ್ರ ಅವ್ರು ಮಿಸ್ ಅಂತೆ. ನೀವು ಮಾತಾಡ ಏನಾರ, ನಾಚ್ಕೋತಾವನೆ.
ನೋಡ್ ನಗಿತಾವ್ನೆ ನಿನ್ ವಿಡಿಯೋ ಮಾಡ್ತಾ ಇದ್ರೆ.
ಯಾ, ಅವ್ನು ನಮ್ಮ ಸ್ಕೂಲನೇ ಅಲ್ವಾ, ಅದಕ್ಕೆ. ಎಕ್ಸ್ ಬಾಸು, ಕಿಕಿ ಬಾಸು ಎಲ್ಲ ಇಲ್ಲೇ ಅವ್ರೆ.
ಹಿಂದೆ ಕೂತ್ಕೊಂಡ ಅವನು ಕೊಂಡೆ ಅಂತ ಯಾಕೆ ಕೊಂಡೆ ಅಂತ ಅವನೇ.
ಮಧ್ಯದಲ್ಲಿರೋರು. ಹಾ, ಬಾಯ್ ಬಾಯ್. ಗುರು, ಇವತ್ತಿನ ನನ್ನ ವಿಡಿಯೋ ಇಂಡಿಪೆಂಡೆನ್ಸ್ ಡೇಯ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಮತ್ತೆ ಕೊನೆಯದಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮತ್ತೆ ಕೊನೆಯದಾಗಿ ನಾಡಿನ ಸಮಸ್ತ ಎಲ್ಲ ಜನರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.